ಒಳ್ಳೇದಾಗ್ಲಿ ಸರ್, ಚೆನ್ನಾಗಿದೆ, ಟೈಮ್ ಚೆನ್ನಾಗಿದೆ. ನಮಸ್ಕಾರ, ನಾನು ನಿಮ್ಮ SriMurali. ಈ ಪಾದ ಪುಣ್ಯಪಾದ ಈ ಪಿಕ್ಚರ್ ಅಲ್ಲಿ ನಾಯಕ್ ನಟರಾಗಿ ನಮ್ಮ ಆಟೋ ನಾಗರಾಜ್ ಅವರು ಬಹಳ ಬೇಕಾಗಿರೋರು. ನಮ್ಮ ಇಂಡಸ್ಟ್ರಿಗೆ, ಎಲ್ಲ ಹೀರೋಗಳಿಗೂ ಬಹಳ ಬೇಕಾಗಿರೋರು ಆಟೋ ನಾಗರಾಜ್ ಅವರು. ಅವರೇ ನಾಯಕ್ ನಟರಾಗಿ ಈ ಪಾದ ಪುಣ್ಯಪಾದ ಈ ಪಿಕ್ಚರ್ ಅಲ್ಲಿ ಫಸ್ಟ್ ಟೈಮ್ ಕಾಣಿಸ್ಕೊತಾ ಇದ್ದಾರೆ. ಇದು ನಿರ್ದೇಶನ ಮಾಡಿರೋರು ನಮ್ಮ ಸಿದ್ದು ಪೂರ್ಣಚಂದ್ರ ಅಂತ. ಬಹಳ ಒಳ್ಳೆ ನಿರ್ದೇಶಕರು, ಹಲವಾರು ಅವಾರ್ಡ್ಗಳನ್ನ ತಗೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ದಾರಿ ಯಾವುದೇ ವೈಕುಂಠಕ್ಕೆ ಬ್ಯಾಂಗ್ಳೂರ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಅವಾರ್ಡ್ ತಗೊಂಡಿದ್ದಾರೆ. ತಾರಿಣಿ ಅನ್ನೋ ಪಿಕ್ಚರ್ಗೆ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ತಗೊಂಡಿದ್ದಾರೆ. ಬಹಳ ಖುಷಿ ಆಗ್ತದೆ, ಬಹಳ ಹೆಮ್ಮೆ ಆಗ್ತಾ ಇದೆ. ಈ ಒಂದು ಪಿಕ್ಚರ್ ಅಲ್ಲಿ ಹಲವಾರು ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ರೆ. ಅವಾರ್ಡ್ ತಗೊಂಡಿದ್ದಾರೆ ಅಂದ್ರೆ ಪ್ರೀವಿಯಸ್ ಫಿಲ್ಮ್ಸ್ ಅಲ್ಲಿ ಈ ಪಿಕ್ಚರ್ ನ ಸುಮ್ಮನೆ ಮಾಡಿರಲ್ಲ. ನಮ್ಮ ಆಟೋ ನಾಗರಾಜ್ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ ಫಿಲ್ಮ್ ಇಂಡಸ್ಟ್ರಿಗೆ, ಅವ್ರಿಗೂ ಸಹ ಒಳ್ಳೇದಾಗ್ಲಿ. ಎಂಟೈರ್ ಪೂರ್ಣಚಂದ್ರ ಫಿಲ್ಮ್ಸ್ಗೆ ಹಾಗೂ ಸಿದ್ದು ಪೂರ್ಣಚಂದ್ರ ನಿರ್ದೇಶಕರಿಗೆ, ನಮ್ಮ ಆಟೋ ನಾಗರಾಜ್ ನಾಯಕ ನಟರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ, ಈ ಸಿನಿಮಾಗೆ ಒಳ್ಳೇದಾಗ್ಲಿ. ಹೇಳಿದಾಗೆ ಹೊಸಬ್ರಿಗೆ ಪ್ರೋತ್ಸಾಹಿಸಬೇಕು, ಸಪೋರ್ಟ್ ಮಾಡಬೇಕು. ನನ್ನ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ, ನೀವು ನಿಮ್ಮ ಕರ್ತವ್ಯನ ನೀವು ಸಹ ಮಾಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಭುವನೇಶ್ವರ್. ಎಲ್ರಿಗೂ ಒಳ್ಳೇದಾಗ್ಲಿ.